ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತೀರಾ Deepak Kannadiga YouTube channel. Friends, ಇವತ್ತು ನಾನು ನಿಮಗೆ ಒಂದು ಅದ್ಭುತವಾದಂತಹ ಮಾಹಿತಿ ಕೊಡೋಕ್ಕೆ ನಾನು ನಿಮ್ಮ ಮುಂದೆ ಬಂದು ಕುಂತಿದ್ದೀನಿ. ಸೊ ಇದು ಹೊಸದಾಗಿ ಲಾಂಚ್ ಆಗಿರುವಂಥದ್ದು hype ಅಂತ ಇಂಡಿಯಾದಲ್ಲಿ ಲಾಂಚ್ ಆಗಿದೆ. ಸೊ ಇದು ಯಾರ್ಯಾರಿಗೆ ಎಲಿಜಿಬಲ್ ಇದ್ದೀರಾ, ಯಾರ್ಯಾರು ಎಲಿಜಿಬಲ್ ಇಲ್ಲ ಎಲ್ಲದೂ ತಿಳಿಸ್ಕೊಡ್ತೀನಿ. ಈ hype ಅನ್ನೋದು ಯಾರ್ಯಾರಿಗೆ ಅವಶ್ಯಕತೆ ಇದೆಯೋ ಅವರು ಇದನ್ನು ಆನ್ ಮಾಡ್ಕೋಬೋದು, ಬೇಡ ಅಂದರೆ ಆಫ್ ಮಾಡ್ಕೋಬೋದು. ಓಕೆ, ಇವತ್ತಿನ ವಿಡಿಯೋ ಬರೋಣ ಫ್ರೆಂಡ್ಸ್, ಜಾಸ್ತಿ ಲ್ಯಾಗ್ ಮಾಡಲ್ಲ, ಓಕೆನಾ? ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಒಂದು ಮೂರಿಂದ ಐದು ನಿಮಿಷ ಹೇಳ್ಬಿಡ್ತೀನಿ. ಈ hype ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನಿದೆ ಅಂದರೆ, ತುಂಬ ಜನ ಡೌಟ್ ಇದೆ. ಈ hype ಅನ್ನೋ ಆಪ್ಷನ್ನು ಕಮೆಂಟ್ ಸೆಕ್ಷನಲ್ಲಿ ಇರುತ್ತೆ. hype ಅನ್ನೋ ಆಪ್ಷನ್ ತುಂಬ ಜನ ನೋಡಿರ್ತೀರ. ನೀವು hype ಕೊಟ್ಟರೆ ಅವರಿಗೆ ಪಾಯಿಂಟ್ಸ್ ಆ್ಯಡ್ ಆಗ್ತಾ ಹೋಗುತ್ತೆ. ಈ hype ಅನ್ನೋದು ಯಾರ್ಯಾರಿಗೆ ಎಲಿಜಿಬಲ್ ಇದೆ, ಸೊ ಇದಕ್ಕೆ ತುಂಬ ಫಾಲೋವರ್ಸ್ ಇರಬೇಕಾ, ವಾಚ್ ಅವರ್ಸ್ ಆಗಿರ್ಬೇಕಾ, ಅಥವಾ ಏನು ಇದಕ್ಕೆ ಮೇನ್ ಫ್ಯೂಚರ್ಸ್ ಏನು, hype ಅನ್ನೋದಕ್ಕೆ ಆನ್ ಆಫ್ ಬಟನ್ ಇದೆಯಾ ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ ತುಂಬ ಜನಕ್ಕೆ ಕುತೂಹಲ ಇರುತ್ತೆ. ಅದನ್ನು ಹೇಳೋದಕ್ಕೆ ನಿಮ್ಮ ಮುಂದೆ ಇವತ್ತು ರೆಡಿಯಾಗಿ ಬಂದು ಸ್ಮಾರ್ಟಾಗಿ ನಿಮ್ಮ ಎದುರುಗಡೆ ಬಂದು ಕೂತಿದ್ದೀನಿ. ದಯವಿಟ್ಟು ಕರೆಕ್ಟಾಗಿ ಕಿವಿ ಇಟ್ಟು ಕೇಳಿಸ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಸೊ ಕೇಳಿಸ್ಕೊಳ್ಳಿ. ಹೈಪು ಸ್ವಲ್ಪ ಬುಕ್ ನೋಡ್ಕೊಂಡು ಹೇಳ್ತೀನಿ, ಟೈಮ್ ಇಲ್ಲ, ಇವತ್ತೆಲ್ಲೋ ಹೋಗಿದ್ದೆ, ಬರೋದು ಲೇಟ್ ಆಯಿತು, ಹಾಗಾಗಿ ಅರ್ಜೆಂಟಲ್ಲೇ ಬುಕ್ ನೋಡಿ ಬರೀತಾ ಇದ್ದೀನಿ, ಓಕೆನಾ? ಬೇಜಾರಾಗಬೇಡಿ, ಬೇಗ ಹೇಳ್ತೀನಿ, ಒಂದು ಎಂಟತ್ತು ಪಾಯಿಂಟ್ಸ್ ಇದೆ. ಈ ಹೈಪು ಯಾರ್ಯಾರಿಗೆ ಸಿಗುತ್ತೆ ಅನ್ನೋದೇ hype ಫಸ್ಟ್ ರೂಲ್ಸ್ ಬಂದುಬಿಟ್ಟು, ಈ hype ಬಟನ್ ಆನ್ ಮಾಡಬೇಕಾ ಆಫ್ ಮಾಡಬೇಕಾ ಅನ್ನೋದನ್ನು ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ನೋಡಿ, ಕರೆಕ್ಟಾಗಿ ಕಾನ್ಸಂಟ್ರೇಷನಾಗಿ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ, ಲಾಗೌಟ್ ಆಗಬೇಡಿ. ಇದು ತುಂಬ ಎಲಿಜಿಬಲ್ ಒಳ್ಳೆ ಮಾಹಿತಿ ಆಗಿದೆ. ಸೊ ಹೊಸ ಯೂಟ್ಯೂಬರ್ಗಂತೂ ಇದು ತುಂಬ ಹೊಸ ಅದ್ಭುತವಾದ ಮಾಹಿತಿ ಮತ್ತು ಆಪರ್ಚುನಿಟಿ ಅಂತ ನಾನು ನಿಮ್ಗೆ ಹೇಳ್ಬೋದು. ಇವನ್ ನಾನು ಕೂಡ ಹೊಸಬ, ಸೊ ನಾನು ಕೂಡ ಇದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಓಕೆ, ವಿಡಿಯೋಗೆ ಬರೋಣ. Point number one. So ಈ hype ಆಪ್ಷನ್ ಇರಬೇಕಂದ್ರೆ ಫಸ್ಟು ಐನೂರು ಸಬ್ಸ್ಕ್ರೈಬರ್ಸಿಂದ ಐನೂರು ಕೆ ಸಬ್ಸ್ಕ್ರೈಬರ್ಸ್ ಇರಬೇಕು, ಓಕೆನಾ? ಮಿನಿಮಮ್ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬ್ ಐನೂರು ಸಬ್ಸ್ಕ್ರೈಬರ್ಸ್ ಇರಬೇಕು. ಈ hype ಅನ್ನೋ ಆಪ್ಷನ್ನು ನಿಮಗೆ ಬೇಕು ಅಂದರೆ ಮಿನಿಮಮ್ಮು ಐನೂರು ಸಬ್ಸ್ಕ್ರೈಬರ್ಸ್ ಇರಬೇಕು, maximum five hundred K subscribers ಇರಬೇಕು. Okay, five hundred K subscribers ಅಂದರೆ ಮ್ಯಾಕ್ಸಿಮಮ್ಮು ಐದು ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಇರಬೇಕು. ಅದು ಬಿಟ್ಟು ನಾಲ್ಕು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟು ಇದೆ ಅಂದರೆ ದಯವಿಟ್ಟು ಆಗಲ್ಲ. ಇನ್ನು ಎರಡರಿಂದ ಮೂರು ಸಬ್ಸ್ಕ್ರೈಬರ್ಸ್ ನೀವು ತೊಗೊಂಡು ಮಾಡಬೇಕು. ಒಂದು ಕಮ್ಮಿ ಇದೆ, ಹತ್ತು ಕಮ್ಮಿ ಇದೆ, ಇಪ್ಪತ್ತು ಕಮ್ಮಿ ಇದೆ, ಐವತ್ತು ಕಮ್ಮಿ ಇದೆ, ನೂರು ಕಮ್ಮಿ ಇದೆ, ಆಗಲ್ಲ. ಮಿನಿಮಮ್ ಐದು ಲಕ್ಷದ ಒಳಗಿರಬೇಕು, ಓಕೆನಾ ಫ್ರೆಂಡ್ಸ್? ಐದು ಲಕ್ಷದ ಮೇಲಿರ್ಬಾರ್ದು. ಜೋಕಿಂಗ್ ಇತ್ತು, ಚೆನ್ನಾಯ್ತಾ? ಓಕೆ, ಪಾಯಿಂಟ್ಸಿಗೆ ಬರೋಣ. ಮಿನಿಮಮ್ ಐದು ಸಬ್ಸ್ಕ್ರೈಬರ್ಸ್, ಐನೂರು ಸಬ್ಸ್ಕ್ರೈಬರ್ಸ್ ಇರಬೇಕು, ಮ್ಯಾಕ್ಸಿಮಮ್ಮು ಐದು ಲಕ್ಷದ ಒಳಗಿರಬೇಕು ಸಬ್ಸ್ಕ್ರೈಬರ್ಸ್, ಓಕೆನಾ? ನೆಕ್ಸ್ಟ್ ಪಾಯಿಂಟ್, ಇಂಡಿಯಾದ ಒಳಗೆ ಈ hype ಅನ್ನೋ ಆಪ್ಷನ್ನು ಹೊಸದಾಗಿ ಲಾಂಚ್ ಆಗಿರುವಂಥದ್ದು, ದಯವಿಟ್ಟು ಅದನ್ನು ಯೂಸ್ ಮಾಡ್ಕೊಳ್ಳಿ.
ನೆಕ್ಸ್ಟು ಮಿನಿಮಮ್ ಏಯ್ಟೀನ್ ಇಯರ್ಸ್ ಆಗಿರಬೇಕು. ಈ ಹೈಪಿನ ಆಪ್ಷನ್ನು ನಿಮಗೆ ಬೇಕು ಅನ್ನೋದಾದರೆ ಯೂಟ್ಯೂಬರ್ಸ್, ಹೊಸ ಯೂಟ್ಯೂಬರ್ಸ್ ಇಲ್ಲ ಹಳೆ ಯೂಟ್ಯೂಬರ್ಸ್ ಬೇಕಂದರೆ ಮಿನಿಮಮ್ ಹದಿನೆಂಟು ವರ್ಷ ಆಗಿರಬೇಕು. ಹದಿನೆಂಟು ವರ್ಷ ಒಳಗೆ ಏನು ಯೂಟ್ಯೂಬರ್ಸ್ ಯಾರಿಗೂ ಸಿಗೋಲ್ಲ. ಓಕೆ, ವೀಕ್ಲಿ ತ್ರೀ ಟೈಮ್ಸು ಈ ಹೈಕ್ ಆ್ಯಪ್ನ ಹೈ hype ಇದೆಯಲ್ಲ, ಈ ಹೈಪನ್ನು ವೀಕ್ಲಿ ತ್ರೀ ಟೈಮ್ಸು ಕ್ಲಿಕ್ ಮಾಡ್ಬೋದು. ಈಗ ಸೊ ಎಕ್ಸಾಂಪಲು ನಿಮ್ಗೆ ಯಾರಾದ್ರು ಒಬ್ಬರು ಒಳ್ಳೆ ಯೂಟ್ಯೂಬರ್ ತುಂಬ ನಿಮ್ಗೆ ಅಷ್ಟು ಇಷ್ಟ ಆಗಿದ್ದಾರೆ ಅನ್ನೋದಾದರೆ ನೀವು ಅವರಿಗೆ ಹೈಪನ್ನು ವಾರದಲ್ಲಿ ಮೂರು ಟೈಮ್ಸ್ ಕ್ಲಿಕ್ ಕೊಡ್ಬೋದು. ಓಕೆನಾ, ಅದೊಂದು ಆಪ್ಷನ್ ಇದೆ. ನೆಕ್ಸ್ಟ್ ಸಬ್ಸ್ಕ್ರೈಬರ್ಸ್ ಕಡಿಮೆ ಇದ್ದವರಿಗೆ hype ಜಾಸ್ತಿ ಸಿಗುತ್ತೆ. ನೋಡಿ, ಇದೊಂದು ಹೊಸದು ಆಪ್ಷನ್ನು. ಈ ಯೂಟ್ಯೂಬರ್ಸ್ ಏನು ಮಾಡಿದ್ದಾರೆ ಅಂದರೆ, ಈ ಐದು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ಸಬ್ಸ್ಕ್ರೈಬರ್ಸ್ ಇರ್ತಾರಲ್ಲ, ಅವ್ರಿಗಿಂತ ಹೊಸಬ್ರು ಇರ್ತಾರಲ್ಲ, ಈ ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ, ಹತ್ತು ಸಾವಿರ ಇಂಥ ಯೂಟ್ಯೂಬರ್ಸರಿಗೆ ಹೈಪಿಗೆ ಜಾಸ್ತಿ ಪಾಯಿಂಟ್ಸ್ ಕೊಡ್ತಾ ಇದ್ದಾರೆ. ಒಂದೊಂದು ಹೈಪಿಗೆ ಎಕ್ಸಾಂಪಲ್ಲು ಒಂದು ಟೆನ್ ಪಾಯಿಂಟ್ಸ್ ಇದ್ದರೆ ಮೂರು ಲಕ್ಷ ಸಬ್ಸ್ಕ್ರೈಬ್ಸ್ ಇರುವಂಥವ್ರಿಗೆ ಎಕ್ಸಾಂಪಲು ಒಂದು ಸಾವಿರ ಸಬ್ಸ್ಕ್ರೈಬರ್ಸು, ಒಂದೂವರೆ ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ ಇರೋ, ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಇರೋರಿಗೆ ಒಂದು ಪಾಯಿಂಟಿಗೆ ಒಂದು ಹತ್ತತ್ರ ಇಪ್ಪತ್ತರಿಂದ ಮೂವತ್ತರಿಂದ ಐವತ್ತು ಪಾಯಿಂಟ್ ಕೊಡುವಂಥದ್ದು ಚಾನ್ಸಸ್ ಈಗ ಯೂಟ್ಯೂಬಲ್ಲಿ ಶುರುವಾಗಿದೆ. ಸೊ ಹೊಸೊಬ್ಬರಿಗೆ ಅವಕಾಶ ಕಲ್ಪಿಸೋಕ್ಕೆ, ಅವ್ರಿಗೆ ಸ್ವಲ್ಪ ಹುಮ್ಮಸ್ ಕೊಡೋಕ್ಕೆ, ಸ್ವಲ್ಪ ಸಪೋರ್ಟಿವ್ ಕೊಡೋಕ್ಕೆ ಈ ಹೈಪಿನ ಹೊಸ ಆಪ್ಷನ್ನ ಯೂಟ್ಯೂಬರ್ ಕೊಟ್ಟಿದ್ದಾರೆ. ಹೊಸ ಹೊಸ you YouTubers ಬೆಳೀಲಿ, ಚೆನ್ನಾಗಿರಲಿ, ಅವ್ರಿಗೊಂದು ಅರ್ನಿಂಗ್ಸ್ ಅರ್ನಿಂಗ್ಸ್ ಆಗಲಿ, ಕರಿಯರ್ ಗ್ರೋತ್ ಆಗಲಿ, ಲೈಫ್ ಚೆನ್ನಾಗಿ ಲೀಡ್ ಆಗಲಿ ಅನ್ನೋದಕ್ಕೆ ನಮ್ಮಂಥವ್ರಿಗೆ, ಈಗ ಹೊಸದಾಗಿ ಯಾರು ನೋಡ್ತೀರಾ ನಿಮ್ಮಂಥವ್ರಿಗೆ ಯೂಟ್ಯೂಬರು ಹೊಸದಾಗಿ hype ಅನ್ನೋ ಆಪ್ಷನ್ ಕೊಟ್ಟಿದ್ರೆ ಜಾಸ್ತಿ ಪಾಯಿಂಟ್ಸ್ನ ಕೊಡ್ತಾ ಇದ್ದಾರೆ. ಓಕೆನಾ, ನೆನಪಿರಲಿ. ಕಡಿಮೆ ಸಬ್ಸ್ಕ್ರೈಬರ್ಸ್ ಇದ್ದವರಿಗೆ ಅಂದರೆ ಐನೂರು ಮೇಲೆ ಇದ್ದವರಿಗೆ ಮಾತ್ರ, ಮಿನಿಮಮ್ ಐನೂರು ಇರಬೇಕು ಸಬ್ಸ್ಕ್ರೈಬರ್ಸು. ಐನೂರು ಮೇಲಿದ್ದವರಿಗೆ ಹೊಸೊಬ್ಬರಿಗೆ ಇದು ತುಂಬ ಅವಕಾಶವಾಗಿದೆ hype ಅನ್ನೋದು. ನೆಕ್ಸ್ಟ್ ಮಾನಿಟೈಸೇಷನ್ ಆಗಿರಬೇಕು. ನೋಡಿ, ಈ hype hype ಯಾರಿಗೆ ಎಲಿಜಿಬಲ್ ಇದೆ ಅಂದರೆ ಸ್ನೇಹಿತರೆ, ನೀವು ಮಾಡೋದು ಇಲ್ಲೇ ತಪ್ಪು. ನೀವು youtube ಆನ್ ಮಾಡಿದ ತಕ್ಷಣ ಫಸ್ಟು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕು. ಸಬ್ಸ್ಕ್ರೈಬರ್ಸ್ ಇರಲಿ ಬಿಡಲಿ, ವಾಚ್ ಅವರ್ ಆಗಲಿ ಬಿಡಲಿ, ಫಸ್ಟು ನೀವು ಮಾನಿಟೈಸೇಷನ್ ಆನ್ ಮಾಡಬೇಕು. ಮಾನಿಟೈಸೇಷನ್ ಆನ್ ಮಾಡಿದ್ರೆ ನಿಮಗೆಲ್ಲ ಪ್ರತಿಯೊಂದು ನೋಟಿಫಿಕೇಷನು ನೀವು ಯಾವುದಕ್ಕೆ ಎಲಿಜಿಬಲ್ ಇದ್ದರೆ ಪ್ರತಿಯೊಂದು ಬರುತ್ತೆ. ಸೊ ಮಾನಿಟೈಸೇಷನ್ನ ಫಸ್ಟು ನೀವು ಆನ್ ಮಾಡಬೇಕು. ಆನ್ ಮಾಡಿದ್ರೆ ನಿಮಗೆ ಹೈಟ್ ಅನ್ನೋ hype ಸಾರಿ hype ಅನ್ನೋ ಆಪ್ಷನ್ ನಿಮಗೆ ಆನ್ ಆಗುತ್ತೆ. ಇವಾಗ ಹೇಳ್ತಾ ಇದ್ದೀನಿ, hype ಅನ್ನೋ ಬಟನ್ನ ಆನ್ ಮಾಡ್ಬೋದಾ ಆಫ್ ಮಾಡ್ಬೋದಾ ಅಂತ. ಎಸ್, ಆನು ಮಾಡ್ಬೋದು, ಬೇಡ ಅಂದರೆ ಆಫು ಮಾಡ್ಬೋದು. ಅದೊಂದು ಆಪ್ಷನ್ ಇದೆ. ಲಾಸ್ಟ್ ಒಂದೆರಡು ಪಾಯಿಂಟ್ ಇದೆ, ಅದನ್ನು ಹೇಳ್ಬಿಟ್ಟು ಆನ್ ಆಫ್ ಹೆಂಗೆ ಮಾಡೋಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಓಕೆನಾ? ಈ hype ಹೈಪ್ಗೆ hype ಅನ್ನೋ ಆಪ್ಷನ್ಗೆ ನೀವು ಎಲಿಜಿಬಲ್ ಆಗಬೇಕಂದ್ರೆ ಮಿನಿಮಮ್ ನಿಮ್ಗೆ ಗೊತ್ತಿರೋ ಹಾಗೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿರಬೇಕು, ಫೋರ್ ತೌಸಂಡ್ ವಾಚ್ ಅವರ್ ಆಗಿರಬೇಕು. ಓಕೆನಾ? ಅಂದರೆ ನಿಮಗೆ ಯೂಟ್ಯೂಬಲ್ಲಿ ಅರ್ನಿಂಗ್ಸ್ ಬರ್ತಾ ಇರಬೇಕು ಅಂತ ಅರ್ಥ.
ಬರೀ ಸ ಒಂದು ಸಾವಿರ ಸಬ್ಸ್ಕ್ರೈಬರ್ಸು ಮತ್ತು ಫೋರ್ ತೌಸಂಡ್ ವಾಚ್ ಅವರ್ ಆಗಿರಬೇಕು, ಮಾನಿಟೈಸೇಷನ್ ಆಗಿರಬೇಕು, ನಿಮಗೆ ಅರ್ನಿಂಗ್ಸ್ ಬರ್ತಾ ಇರಬೇಕು, ಅಂಥವ್ರಿಗೆ ಮಾತ್ರ ಈ ಹೈಪ್ ಸಿಗೋದು. ಗೊತ್ತಾಗೋಯ್ತು ಅನ್ಕೋತೀನಿ. ಇಷ್ಟೋ ತನಕ ವೀಡಿಯೋ ವೇಟ್ ಮಾಡಿದ್ದಕ್ಕೆ ಹಂಗೆ ಇಟ್ಕೊಂಡು ಅಮೌಂಟ್ ಅಮ್ಕು ಡುಮುಕ್ಕು ಅಮ್ಕು ಡುಮುಕ್ಕು ಈಗ ಬಿಡೋಣ ಅನಿಸಿದೆಯಲ್ಲ ನಿಮಗೆಲ್ಲರಿಗೂ. ಓಕೆ, ಏನು ಮಾಡೋಕ್ಕಾಗಲ್ಲ, ಕ್ಷಮಿಸಿ, ಇರೋದನ್ನು ಹೇಳಿದೆ. ಸೊ ಓಕೆ, ಇವಾಗಲೇ ನೀವು ಹೋಗಿ ಕ್ರೋಮ್ ಬ್ರೌಸರ್ ಓಪನ್ ಮಾಡಿ. ಕ್ರೋಮ್ ಬ್ರೌಸರಲ್ಲಿ ಪಕ್ಕದಲ್ಲಿ ಮೂರು ಡಾಟ್ ಇರುತ್ತೆ, ಆ ಡಾಟ್ ಕೆಳಗೆ ಹೋಗಿ ಅಲ್ಲಿ ಡೆಸ್ಕ್ಟಾಪ್ ಸೆಟ್ ಆನ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಅದರಲ್ಲಿ ಸೆಟ್ಟಿಂಗ್ಸ್ ಅಂತ ಕೆಳಗಡೆ ಆಪ್ಷನ್ಸ್ ಇರುತ್ತೆ. ಆ ಸೆಟ್ಟಿಂಗ್ಸಲ್ಲಿ ಚಾನಲ್ ಇದೆ, ಚಾನಲಲ್ಲಿ ಅಡ್ವಾನ್ಸ್ ಸೆಟ್ಟಿಂಗ್ ಅಂತ ಇದೆ. ಫುಲ್ ಕೆಳಗೆ ಬನ್ನಿ. ಕೆಳಗೆ ಬಂದಾಗ ಅಲ್ಲಿ ಹೈಪ್ ಅನ್ನೋದೊಂದು ಆಪ್ಷನ್ ಇರುತ್ತೆ. ಹೈಪ್ ಬಟನ್ನ ಕ್ಲಿಕ್ ಮಾಡಿ. ಆದರೆ ಆಲ್ವೇಸ್ಟ್ ಅದು ಆನಲ್ಲೇ ಇರುತ್ತೆ. ಸಪೋಸ್ ಆಫ್ ಆಗಿದ್ದರೆ ಹೈಪ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ ಆನ್ ಮಾಡಿ. ಆವಾಗ ನಿಮಗೆ ಹೈಪ್ ಅನ್ನೋ ಆಪ್ಷನ್ ಸಿಗುತ್ತೆ. ಆದಷ್ಟು ಬೇಗ ಹೊಸಬ್ರು four thousand watch hour, thousand subscribers ಆದಷ್ಟು ಬೇಗ ಮಾಡಿ, ಆವಾಗ ನಿಮಗೆ ಆಪ್ಷನ್ ಸಿಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ದಯವಿಟ್ಟು ಆದಷ್ಟು ಬೇಗ ಈ ಆಪ್ಷನ್ನ ತಗೊಳ್ಳಿ. ಆದಷ್ಟು ಹಾರ್ಡ್ ವರ್ಕ್ ಮಾಡಿ ಯೂಟ್ಯೂಬಲ್ಲಿ, ಖಂಡಿತ ಸಕ್ಸಸ್ ಇದೆ. ಇವಾಗ ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ, ದೇವ್ರು ಬೇಡ್ಕೊತಿದ್ದೀನಿ. ನಿಮ್ಮಂಥವ್ರ ಸಪೋರ್ಟ್ ಇದ್ದರೆ ನನಗೂ ಕೂಡ ಅದು ಮುಂದೆ ಬರೋಕ್ಕೆ ತುಂಬ ಅವಕಾಶ ಆಗುತ್ತೆ. ಓಕೆ ಸೆನ್ಸ್, ಇವತ್ತಿನ ಮಾಹಿತಿ ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ ಅನ್ಕೋತೀನಿ. Thank you, love you.